ಇವತ್ತಿನ ಬೆಳಗಿನ ಜಾವ 3, 3:30 ಸುಮಾರಿಗೆ ಈ ಒಂದು ಘಟನೆ ಕೂಡ ನಡೆದಿರುವಂತದ್ದು. ಅಂದ್ರೆ ಇಲ್ಲಿ ಆಯಿಲ್ಗಳನ್ನ ಏನೋ ಸಂಗ್ರಹಣೆ ಮಾಡಲಾಗಿದ್ದು ಅಂತ ಹೇಳಿ ಗೊತ್ತಾಗಿರುವಂತದ್ದು. ಇನ್ನು ಸೌತ್ ಕರ್ನಾಟಕಕ್ಕೆ ಇಲ್ಲಿಂದ ಆಯಿಲ್ ಡಿಸ್ಟ್ರಿಬ್ಯೂಷನ್ ಕೂಡ ಆಗ್ತಿತ್ತು ಅಂತ ಹೇಳಿ ಗೊತ್ತಾಗಿದೆ. ದೊಡ್ಡ ಮಟ್ಟದ ಅಂದ್ರೆ ಇದು ಬರೀ ಬೆಂಗಳೂರು ಅಷ್ಟೇ ಅಲ್ಲದೆ ಕರ್ನಾಟಕದ ಇತಿಹಾಸದಲ್ಲಿ ಅತಿ ದೊಡ್ಡ ಅಗ್ನಿ ದುರಂತ ಅಂತಾನೆ ಹೇಳ್ಬೋದು. ಅಂದ್ರೆ ಸಾವು ನೋವುಗಳು ಇಲ್ಲಿ ಸಂಭವಿಸಿಲ್ಲ ಅನ್ನೋದ್ ಬಿಟ್ರೆ ಅತಿ ದೊಡ್ಡ ಅಗ್ನಿ ದುರಂತ ಹೇಳ್ಬೋದು ಅಂತಾನೆ ಹೇಳ್ಬೋದು. ಈಗ ನಾವು ಕೂಡ ಆ ಒಂದು ಪ್ರದೇಶದಲ್ಲಿ ಕೂಡ ಇರುವಂತದ್ದು. ಈಗ ದೃಶ್ಯದಲ್ಲಿ ಸಹ ನೋಡ್ತಾ ಇರ್ಬೋದು. ಈ ಒಂದು ಏನು ಗೋಡೌನ್ ಏನಿದೆ ಇಲ್ಲಿ 30 ಕೋಟಿಗೂ ಏನು ಹೆಚ್ಚಿನ ಆಯಿಲ್ಗಳನ್ನ ಸಂಗ್ರಹಣೆ ಮಾಡ್ಲಾಗ್ತಾ ಇತ್ತು. ಮತ್ತೆ ಯಾವುದೇ ರೀತಿಯಾಗಿ ಏನು ಕರ್ನಾಟಕದಲ್ಲಿ ಆಯಿಲ್ ಕಮ್ಮಿ ಆಗದೆ ಇರೋಷ್ಟು ಕೂಡ ಇಲ್ಲಿ ಆಯಿಲ್ ಅನ್ನ ಶೇಖರಣೆ ಮಾಡಿ ಇಡ್ಲಾಗಿತ್ತು ಅನ್ನೋ ಒಂದು ಮಾಹಿತಿ ಕೂಡ ಸಿಗ್ತಾ ಇರುವಂತದ್ದು. ಬರೋಬ್ಬರಿ 30 ಕೋಟಿಯಷ್ಟು ಈ ಒಂದು ಆಯಿಲ್ ಅನ್ನ ಏನು ಸೌತ್ ಕರ್ನಾಟಕ ಏನಿದೆ ಅಲ್ಲಿಗೆ ಡಿಸ್ಟ್ರಿಬ್ಯೂಷನ್ ಮಾಡ್ಲಾಗ್ತಿತ್ತು ಅಂತ ಹೇಳಿ ಗೊತ್ತಾಗಿರುವಂತದ್ದು. ಈ ಹಿಂದೆ ಇದ್ದಂತ ರಾಜಕೀಯ ಮುಖಂಡರೊಬ್ಬರ ಅಳಿಯಂಗೆ ಸೇರಿದಂತಹ ಈ ಒಂದು ಪ್ರದೇಶ ಅಂತಾನು ಕೂಡ ಹೇಳಲಾಗ್ತಿರುವಂತದ್ದು. ಈ ಒಂದು ಘಟನೆಗೆ ಕಾರಣ ಅಂತಂದ್ರೆ ಅದು ಕೂಡ ನಿನ್ನೆ ರಾತ್ರಿ ಅಂದ್ರೆ ಒಂದು 2:30 3:30 ಸುಮಾರು ಅಷ್ಟೊತ್ತಿಗೆ ಇಲ್ಲಿ ಆಗಿರುವಂತಹ ಶಾರ್ಟ್ ಸರ್ಕ್ಯೂಟ್ ಏನಿದೆ ಆ ಒಂದು ಶಾರ್ಟ್ ಸರ್ಕ್ಯೂಟ್ ಈ ಒಂದು ವಿಚಾರಕ್ಕೆ ಕಾರಣ ಅಂತ ಹೇಳಿ ಈಗಾಗಲೇ ಗೊತ್ತಾಗ್ತಿರುವಂತದ್ದು. ಇನ್ನು ಬೆಳಗ್ಗಿನ ಜಾವವರೆಗೂ ಕೂಡ ಅಲ್ಲಿ ಬೆಳಗಿಂದನೂ ಕೂಡ ಈಗಾಗಲೇ ಅಗ್ನಿ ನಂದಿಸುವಂತ ಕೆಲಸಕ್ಕೆ ಈಗಾಗಲೇ ಇಲ್ಲಿನ ಏನೋ ಅಗ್ನಿಶಾಮಕ ಸಿಬ್ಬಂದಿಗಳಾಗಿರ್ಬೋದು, ಪೊಲೀಸರು ಕೂಡ ತೊಡಗಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಹಿರಿಯ ಅಧಿಕಾರಿಗಳಾಗಿರ್ಬೋದು ಮತ್ತೆ ಅಗ್ನಿಶಾಮಕ ಹಿರಿಯ ಸಿಬ್ಬಂದಿಗಳಾಗಿರ್ಬೋದು ಎಲ್ಲರೂ ಕೂಡ ಈಗಾಗಲೇ ಆದಷ್ಟು ಬೇಗ ಇದನ್ನ ಏನು ಆರಿಸುವಂತ ಕೆಲಸಕ್ಕೆ ಮುಂದಾಗ್ತಿದ್ದಾರೆ. ಆದ್ರೆ ಇದು ಯಾವುದೇ ಕಾರಣಕ್ಕೂ ಕೂಡ ಸದ್ಯಕ್ಕೆ ಇವತ್ತಂತೂ ಆರುವಂತ ಏನು ಸನಿಹಕ್ಕೆ ಕೂಡ ಬರ್ತಾ ಇಲ್ಲ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈಗಾಗ್ಲೇ 30ರಿಂದ 40ರಷ್ಟು ಏನು ಅಗ್ನಿಶಾಮಕ ವಾಹನ ಬಂದು ಈಗಾಗ್ಲೇ ಇದನ್ನ ಆರಿಸುವಂತ ಕೆಲಸವನ್ನ ಮಾಡಿದೆ. ಮತ್ತೆ ನೀರು ಕೂಡ ಇಲ್ಲಿ ಪ್ರಾಬ್ಲಮ್ ಕೂಡ ಆಗ್ತಿದೆ. ಹೀಗಾಗಿ ಬೇರೆ ಬೇರೆ ಅಂದ್ರೆ ಇದು ಬೆಂಗಳೂರು ಗ್ರಾಮಾಂತರಕ್ಕೆ ಸೇರೋದ್ರಿಂದಾಗಿ ಬೆಂಗಳೂರು ನಗರದಿಂದನೂ ಕೂಡ ಈಗಾಗ್ಲೇ ನೀರು ಸರಬರಾಜನ್ನು ಕೂಡ ಮಾಡ್ಕೊಳ್ಳಾಗ್ತಾ ಇರುವಂತದ್ದು. ಸೊ ಹೀಗಾಗಿ ದೊಡ್ಡ ಮಟ್ಟದಲ್ಲಿ ಆಗಿರೋದ್ರಿಂದಾಗಿ ಬೆಳಗಿಂದನೂ ಕೂಡ ಏನು 50ಕ್ಕೂ ಹೆಚ್ಚು ಜನ ಅಗ್ನಿಶಾಮಕ ಸಿಬ್ಬಂದಿಗಳು ಕೂಡ ಇಲ್ಲಿ ತಮ್ಮ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ಇವತ್ತು ಏನು ಬಹುತೇಕ 4 ಗಂಟೆ ಅಥವಾ ಸಂಜೆ 5 ಗಂಟೆವರೆಗೂ ಕೂಡ ಈ ಒಂದು ಅಗ್ನಿ ಏನು ಆರಿಸುವಂತ ಕೆಲಸಕ್ಕೆ ಮುಂದಾಗ್ತೀವಿ ಅಂತಾನು ಕೂಡ ಈಗಾಗಲೇ ಅಗ್ನಿಶಾಮಕ ಸಿಬ್ಬಂದಿಗಳು ಕೂಡ ಹೇಳಿದ್ದಾರೆ. ಈಗಾಗಲೇ ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆ ಏನು ಪೊಲೀಸರು ಕೂಡ ಅವರು ಕೂಡ ಈಗಾಗಲೇ ಬಂದು ಭೇಟಿಯನ್ನ ಕೊಟ್ಟಿದ್ದಾರೆ. ಎಷ್ಟರ ಮಟ್ಟಿಗೆ ಆಯಿಲ್ ಇತ್ತು ಅನ್ನೋದ್ರ ಬಗ್ಗೆ ಕೂಡ ಅವರ ಮಾಲೀಕರಿಂದನೂ ಕೂಡ ಮಾಹಿತಿಯನ್ನ ಸದ್ಯ ಪಡ್ಕೊಂಡಿದ್ದಾರೆ ಅಂತ.